ಸೂಕ್ಷ್ಮಶಿಲಾಯುಗ ಕ್ರಿಪು ಹನ್ನೆರಡು ಸಾವಿರ ಕ್ರಿಪು ಹತ್ತು ಸಾವಿರ ಎನ್ನುವುದು ಹಳೆ ಶಿಲಾಯುಗ ಮತ್ತು ನವಶಿಲಾಯುಗದ ನಡುವಿನ ಒಂದು ಸಂಕ್ರಮಣ ಕಾಲ. ಈ ಯುಗದಲ್ಲಿ ಹವಾಮಾನ ಬದಲಾವಣೆಗಳು ಆದವು. ಇದು ಮಾನವ ಜೀವನದಲ್ಲಿ ಮಹತ್ವದ ಬದಲಾವಣೆಗಳನ್ನು ತಂದಿತು. ಸೂಕ್ಷ್ಮ ಶಿಲಾಯುಗದ ಮಾನವನ ಜನಜೀವನ. ಆಹಾರ ಸಂಗ್ರಹಣೆ ಮತ್ತು ಬೇಟೆ. ಈ ಯುಗದಲ್ಲಿಯೂ ಬೇಟೆ ಮತ್ತು ಆಹಾರ ಸಂಗ್ರಹವೇ ಮುಖ್ಯ ಜೀವನೋಪಾಯವಾಗಿತ್ತು. ಆದರೆ ಹೊಸ ತಂತ್ರಜ್ಞಾನಗಳು ಬಂದ ಕಾರಣ ಬೇಟೆಯ ವಿಧಾನಗಳು ಹೆಚ್ಚು ಪರಿಣಾಮಕಾರಿಯಾದವು. ಸೂಕ್ಷ್ಮ ಆಯುಧಗಳು. ಈ ಯುಗದ ದೊಡ್ಡ ಬದಲಾವಣೆಯೆಂದರೆ ಸೂಕ್ಷ್ಮಶಿಲಾ ಆಯುಧಗಳ ಬಳಕೆ. ಇವು ಕಲ್ಲಿನಿಂದ ಮಾಡಿದ ಅತ್ಯಂತ ಚಿಕ್ಕ, ಮೊನಚಾದ ಆಯುಧಗಳು. ಈ ಆಯುಧಗಳನ್ನು ಬಿದಿರು ಅಥವಾ ಮರದ ತುಂಡುಗಳಿಗೆ ಜೋಡಿಸಿ ಬಾಣ, ಭರ್ಜಿ ಮತ್ತು ಕೊಡಲಿಯಂತಹ ಆಯುಧಗಳನ್ನು ತಯಾರಿಸಲಾಗುತ್ತಿತ್ತು. ಹವಾಮಾನ ಬದಲಾವಣೆಗಳು. ಭೂಮಿಯು ಬೆಚ್ಚಗಾಗಲು ಶುರುವಾದ ಕಾರಣ ಹಿಮಯುಗ ಕೊನೆಗೊಂಡಿತು. ಇದರಿಂದ ಪ್ರಾಣಿಗಳು, ಸಸ್ಯಗಳು ಮತ್ತು ನೈಸರ್ಗಿಕ ಪರಿಸರದಲ್ಲಿ ದೊಡ್ಡ ಬದಲಾವಣೆಗಳು ಆದವು. ಮಾನವರು ಈಗ ಹೊಸ ಆಹಾರ ಮೂಲಗಳನ್ನು ಹುಡುಕಬೇಕಾಯಿತು. ಇದರ ಪರಿಣಾಮವಾಗಿ ಅವರು ಮೀನುಗಾರಿಕೆ ಮತ್ತು ಬೇಟೆಗೆ ಹೆಚ್ಚಿನ ಒತ್ತು ನೀಡಿದರು. ಪಶುಪಾಲನೆಯ ಆರಂಭ. ಈ ಕಾಲದ ಕೊನೆಯ ಹಂತದಲ್ಲಿ ಜನರು ನಾಯಿಗಳಂತಹ ಕೆಲವು ಪ್ರಾಣಿಗಳನ್ನು ಪಳಗಿಸಲು ಶುರುಮಾಡಿದರು. ಇದು ಮುಂದಿನ ನವಶಿಲಾಯುಗದಲ್ಲಿ ಪಶುಪಾಲನೆಗೆ ಅಡಿಪಾಯ ಹಾಕಿತು. ಕಲೆ ಮತ್ತು ಸಂಸ್ಕೃತಿ. ಸೂಕ್ಷ್ಮ ಶಿಲಾಯುಗದ ಜನರು ಗುಹೆಗಳಲ್ಲಿ ಮತ್ತು ಬಂಡೆಗಳ ಮೇಲೆ ಚಿತ್ರಗಳನ್ನು ಬಿಡಿಸಿದರು. ಈ ಚಿತ್ರಗಳಲ್ಲಿ ಪ್ರಾಣಿಗಳು, ಬೇಟೆಯ ದೃಶ್ಯಗಳು ಮತ್ತು ದೈನಂದಿನ ಜೀವನದ ಘಟನೆಗಳನ್ನು ಕಾಣಬಹುದು. ವಸತಿಗಳು. ಈ ಕಾಲದ ಮಾನವರು ಗುಹೆಗಳಲ್ಲಿ ಮತ್ತು ಹೊರಾಂಗಣದ ತೆರೆದ ಪ್ರದೇಶಗಳಲ್ಲಿ ವಾಸಿಸುತ್ತಿದ್ದರು. ಆದರೆ ಕೆಲವು ಕಡೆಗಳಲ್ಲಿ ಶಾಶ್ವತವಲ್ಲದ ಕಚ್ಚಾ ಮನೆಗಳನ್ನು ಕಟ್ಟಿಕೊಳ್ಳಲು ಶುರುಮಾಡಿದ್ದರು. ಒಟ್ಟಾರೆಯಾಗಿ ಸೂಕ್ಷ್ಮಶಿಲಾಯುಗವು ಮಾನವನ ಜೀವನದಲ್ಲಿ ಪ್ರಮುಖ ಬದಲಾವಣೆಗಳನ್ನು ಕಂಡ ಒಂದು ಪರಿವರ್ತನಾ ಕಾಲವಾಗಿತ್ತು. ಇದು ಅಲೆಮಾರಿ ಜೀವನದಿಂದ ಶಾಶ್ವತವಾದ ಜೀವನಕ್ಕೆ ಮಾನವ ಸಮಾಜವನ್ನು ಸಿದ್ಧಪಡಿಸಿತು. ಮುಂದಿನ ನವಶಿಲಾಯುಗದಲ್ಲಿ ಕೃಷಿ ಮತ್ತು ಪಶುಪಾಲನೆಯಂತಹ ಪ್ರಮುಖ ಬೆಳವಣಿಗೆಗಳಿಗೆ ಈ ಸೂಕ್ಷ್ಮಶಿಲಾಯುಗವು ಕಾರಣವಾಯಿತು. ಸೂಕ್ಷ್ಮಶಿಲಾಯುಗದ ನೆಲೆಗಳು ಭಾರತದಾದ್ಯಂತ ಕಂಡುಬಂದಿವೆ. ಈ ನೆಲೆಗಳಲ್ಲಿ ದೊರೆತ ಪುರಾತತ್ವ ಕುರುಹುಗಳು ಆ ಯುಗದ ಮಾನವರ ಜೀವನ ಶೈಲಿಯ ಬಗ್ಗೆ ತಿಳಿಸುತ್ತವೆ. ಕೆಲವು ಪ್ರಮುಖ ನೆಲೆಗಳು ಹೀಗಿವೆ. ದಕ್ಷಿಣ ಭಾರತ, ತೆರ್ರಿ, ತಮಿಳುನಾಡು. ಇಲ್ಲಿನ ಕೆಂಪು ಮರಳುಗುಡ್ಡೆಗಳು ಸೂಕ್ಷ್ಮ ಶಿಲಾಯುಗದ ಆಯುಧಗಳು ಮತ್ತು ಇತರ ಕುರುಹುಗಳನ್ನು ಒಳಗೊಂಡಿವೆ. ಇದು ಒಂದು ಪ್ರಮುಖ ಕರಾವಳಿ ಪ್ರದೇಶದ ಸೂಕ್ಷ್ಮಶಿಲಾಯುಗದ ನೆಲೆ. ಸಾಂಗನಕಲ್ಲು, ಕರ್ನಾಟಕ, ಬಳ್ಳಾರಿ ಜಿಲ್ಲೆಯಲ್ಲಿರುವ ಈ ಸ್ಥಳದಲ್ಲಿ ಸೂಕ್ಷ್ಮಶಿಲಾಯುಗದ ಆಯುಧಗಳು ಮತ್ತು ನೆಲೆಗಳು ಪತ್ತೆಯಾಗಿವೆ. ಇದು ನವಶಿಲಾಯುಗದ ನೆಲೆಗಳಿಗೂ ಹತ್ತಿರದಲ್ಲಿದೆ. ಕೇರಳ ಮತ್ತು ಆಂಧ್ರಪ್ರದೇಶ, ಈ ರಾಜ್ಯಗಳ ಕರಾವಳಿ ಪ್ರದೇಶಗಳಲ್ಲಿ ಕೂಡ ಸೂಕ್ಷ್ಮಶಿಲಾಯುಗದ ಕುರುಹುಗಳು ಕಂಡುಬಂದಿವೆ. ಉತ್ತರ ಮತ್ತು ಮಧ್ಯ ಭಾರತ.
ಭೀಮ್ಬೇಟ್ಕಾ, ಮಧ್ಯಪ್ರದೇಶ. ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ. ಇಲ್ಲಿನ ಗುಹೆಗಳಲ್ಲಿ ಸೂಕ್ಷ್ಮ ಶಿಲಾಯುಗ ಮತ್ತು ಇತರ ಶಿಲಾಯುಗಗಳ ಚಿತ್ರಕಲೆಗಳು ಮತ್ತು ಉಪಕರಣಗಳು ದೊರೆತಿವೆ. ಈ ಕಲಾಕೃತಿಗಳು ಮಾನವ ಜೀವನ, ಬೇಟೆ ಮತ್ತು ಧಾರ್ಮಿಕ ಚಟುವಟಿಕೆಗಳನ್ನು ಚಿತ್ರಿಸುತ್ತವೆ. ಆದಮ್ಗಢ, ಮಧ್ಯಪ್ರದೇಶ. ಇಲ್ಲಿನ ನೈಸರ್ಗಿಕ ಗುಹೆಗಳು ಸೂಕ್ಷ್ಮ ಶಿಲಾಯುಗದ ಕಲಾಕೃತಿಗಳನ್ನು ಹೊಂದಿವೆ. ಬಾಗೋರ್, ರಾಜಸ್ಥಾನ. ಕೋಠಾರಿ ನದಿ ತೀರದಲ್ಲಿರುವ ಈ ಸ್ಥಳದಲ್ಲಿ ಸೂಕ್ಷ್ಮ ಶಿಲಾಯುಗ ಮತ್ತು ಕಬ್ಬಿಣಯುಗಗಳ ಕುರುಹುಗಳು ಕಂಡುಬಂದಿವೆ. ಇಲ್ಲಿ ದೊಡ್ಡ ಪ್ರಮಾಣದ ಸೂಕ್ಷ್ಮಶಿಲಾ ಆಯುಧಗಳು ಸಿಕ್ಕಿವೆ. ಪಾಟ್ನೆ, ಮಹಾರಾಷ್ಟ್ರ. ಇದು ಸೂಕ್ಷ್ಮಶಿಲಾಯುಗದ ಮತ್ತು ಹಿಂದಿನ ಕಾಲದ ಪ್ರಮುಖ ಸ್ಥಳ. ಇಲ್ಲಿ ಈ ಯುಗದ ಪುರಾತತ್ವ ಕುರುಹುಗಳು ದೊರೆತಿವೆ. ಈ ನೆಲೆಗಳು ಸೂಕ್ಷ್ಮಶಿಲಾಯುಗದ ಮಾನವನ ಜೀವನದ ವೈವಿಧ್ಯತೆ, ಅವರ ಆಯುಧಗಳ ಬಳಕೆ ಮತ್ತು ಕಲಾತ್ಮಕ ಸಾಮರ್ಥ್ಯವನ್ನು ತೋರಿಸುತ್ತವೆ. ಈ ಸ್ಥಳಗಳು ಹಳೆ ಶಿಲಾಯುಗದಿಂದ ನವಶಿಲಾಯುಗಕ್ಕೆ ಮಾನವನ ಪರಿವರ್ತನೆಯನ್ನು ಅಧ್ಯಯನ ಮಾಡಲು ಅಮೂಲ್ಯವಾದ ಮಾಹಿತಿಯನ್ನು ಒದಗಿಸುತ್ತವೆ.